ಹಾಯ್, ನಮಸ್ತೆ ಎಲ್ರಿಗೂ. ಇದು Amruthadhare serial. ಇವತ್ತಿನ ಎಪಿಸೋಡ್ ಏನಾಗುತ್ತೆ ನೋಡುವ ಪ್ರಮೋ. ಹಾಗೆ ಇಲ್ಲಿ ಜೈದೇವು ಮದುವೆ ಆಗಲಿಕ್ಕೆ ನೋಡ್ತಾ ಇರ್ತಾನೆ ಮನೆಯಲ್ಲಿ. ಇವರು ಅನ್ನು ದಾರಿ ತಪ್ಪಿಸ್ಗೋಸ್ಕರ ಮದುವೆ ಹಾಲಲ್ಲಿ ಮದುವೆ ಆಗೋದಂತ ಹೇಳಿರ್ತಾನೆ. ಇವರೆಲ್ಲ ಆ ಪ್ಲೇಸಿಗೆ ಹೋದಾಗ ಇವನು ಇಲ್ಲಿ ಕರ್ಕೊಂಡು ಬಂದು ಅವಳನ್ನು ಮದುವೆ ಆಗಲಿಕ್ಕೆ ನೋಡ್ತಾ ಇರುವಾಗ ಪಾರ್ಥ ಬಂದು, ಜೈದೇವ್ ನೀನು ಮಾಡ್ತಿರೋದು ತಪ್ಪು ಅಂತ ಹೇಳ್ತಾನೆ. ಜೈಪ್ರೋ ಏನಿದೆ ಅಲ್ಲ, ನೀನೀಗ ಸೈಲೆಂಟ್ ಆಗಿಲ್ಲದ್ರೆ ಈ ಬುಲೆಟ್ ಅಲ್ಲಿರುವ ಗುಂಡು ನಿನ್ನ ಎದೆಗೆ ತಾಗುತ್ತೆ ಅಂತ ಹೇಳ್ತಾನೆ ಜೈದೇವು. ಹಾಗೆ ಜೈದೇವ್ಗೆ ಗೌತಮ್ ಫೋನ್ ಮಾಡ್ತಾನೆ, ಎಲ್ಲಿದ್ದೀಯ ಅಂತ. ನಾನು ಸೀದಾ ಮನೆಗೆ ಬಂದಿದ್ದೇನೆ, ಸಾಧ್ಯ ಆದರೆ ನನ್ನ ಮದುವೆಯನ್ನು ತಡಿ ಮನೆಗೆ ಬಂದು ಅಂತ ಸವಾಲಾಗ್ತಾನೆ. ಹಾಗೆ ಜೈದೇವು, ಗೌತಮು, ಭೂಮಿ, ಹಾಗೆ ಮಲ್ಲಿ ಮತ್ತು ಶಕುಂತಲೆ ಎಲ್ಲ ಮನೆಗೆ ಬರ್ತಾರೆ. ಆವಾಗ ಜೈದೇವ್ ಹೇಳ್ತಾನೆ, ಬರಬೇಕು ಬರಬೇಕು ಮದುವೆಗೆ ಬಂದಿರುವ ಗೆಸ್ಟ್ಗಳಂತ ಹೇಳ್ತಾನೆ. ಆಗ ಇವನು ಗೌತಮ್ ಹೇಳ್ತಾನೆ, ತಾಳಿ ಕಟ್ಟು ಅಂತ, ತಾಳಿ ಕಟ್ಟು ಅಂತ ಹೇಳ್ತಾನೆ. ಎಲ್ರಿಗೂ ಶಾಕ್ ಆಗುತ್ತೆ. ನೋಡುವ ಏನಾಗುತ್ತೆ, ದಿಯನಿಗೆ ತಾಳಿ ಕಟ್ತಾನ ಇಲ್ಲ ಮಲ್ಲಿ ಬಗ್ಗೆ ಗೊತ್ತಾಗುತ್ತಾ ಅಂತ ನೋಡುವ.